ದೊಡ್ಡಬಳ್ಳಾಪುರ ಬಿಜೆಪಿ ಜಿಲ್ಲಾ ಕಚೇರಿಯಲ್ಲಿ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಕಲ್ಪ ಪತ್ರ ಮೋದಿ ಗ್ಯಾರಂಟಿ ವಿಕಸಿತ ಭಾರತ ಜನಾಭಿಪ್ರಾಯ ಸಂಗ್ರಹ ಅಭಿಯಾನವನ್ನ ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪದಾಧಿಕಾರಿಗಳು ಮತ್ತು ತಾಲೂಕು ಮಂಡಲ ಘಟಕಗಳ ನೆರವಿನಿಂದ ಜಿಲ್ಲೆಯ ಎಲ್ಲಾ ತಾಲೂಕು ಮಂಡಲಗಳಲ್ಲಿ ಪ್ರಣಾಳಿಕೆ ಸಮಿತಿ, ಎಲ್ಇಡಿ ವ್ಯಾನ್ ಉಸ್ತುವಾರಿ ಹಾಗೂ ಸಂಕಲ್ಪ ಪತ್ರಕ್ಕಾಗಿ ಅಭಿಪ್ರಾಯ ಸಂಗ್ರಹದ ಜವಾಬ್ದಾರಿಗಳನ್ನು ವಹಿಸುವ ಪ್ರಮುಖರ ಪಟ್ಟಿಯನ್ನ ಮಂಡಲಗಳ ಅಭಿಪ್ರಾಯದಂತೆ ಜಿಲ್ಲಾಧ್ಯಕ್ಷರು ಮಾಡಿದ್ರು. ನಾಲ್ಕು ತಾಲೂಕುಗಳ ಮಂಡಲ ಅಧ್ಯಕ್ಷರಿಗೆ ಮಂಡಳ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಂದ ಮತ್ತು ಕಾರ್ಯಕರ್ತರಿಂದ ಅಭಿಪ್ರಾಯ ಸಂಗ್ರಹಿಸಲು ಜವಾಬ್ದಾರಿ ನೀಡಲಾಯಿತು. ಫೋನ್ ಕಾಲ್ ಅಭಿಯಾನವನ್ನ ಆರಂಭಿಸಲಾಯಿತು. ಜಿಲ್ಲಾಧ್ಯಕ್ಷರು ಶ್ರೀ ರಾಮಕೃಷ್ಣಪ್ಪ ಮಾತನಾಡಿ, ತನ್ನ ಪರಿವಾರದಂತಹ ಸಮಸ್ತ ಭಾರತೀಯರ ಸಲಹೆಯನ್ನೊಳಗೊಂಡ ಸಂಕಲ್ಪ ಪತ್ರವನ್ನ ತಯಾರಿಸಲು ನಿಶ್ಚಯಿಸಿದ್ದಾರೆ. ಬಿಜೆಪಿ ಪಕ್ಷ ಜನತೆಯ ಆಶೋತ್ತರಗಳಿಗೆ ಸ್ಪಂದಿಸಿ ಸದೃಢ ವಿಕಸಿತ ಭಾರತ ನಿರ್ಮಾಣ ಮಾಡುವುದು ನಮ್ಮ ಪಕ್ಷದ ಗುರಿ. ನರೇಂದ್ರ ಮೋದಿಯವರ ಆಡಳಿತ ಭಾರತವನ್ನು ವಿಕಸಿತ ಭಾರತ ವಿಶ್ವಗುರು ಮಾಡುವತ್ತ ಶ್ರಮಿಸಿದ್ದು, ಜನತೆ ಸ್ವಯಂ ಪ್ರಚಾರಕರಾಗಿ ಮೋದಿಯವರನ್ನ ಅಭೂತಪೂರ್ವ ಗೆಲುವಿನೊಂದಿಗೆ ದೇಶಕ್ಕೆ ಮತ್ತೊಮ್ಮೆ ಮೋದಿ ಸರ್ಕಾರ ತರಲು ಉತ್ಸುಕರಿರುವ ವಾತಾವರಣವಿದೆ. ಚುನಾವಣೆ ಮುಗಿಯುವವರೆಗೂ ಕಾರ್ಯಕರ್ತರು ಹಗಲಿರುಳು ಶ್ರಮಿಸಿ ಎನ್ಡಿಎ ಅಭ್ಯರ್ಥಿಗಳನ್ನ ಗೆಲ್ಲಿಸುವ ಪ್ರತಿಜ್ಞೆ ಮಾಡೋಣ. ಈಗ ನಡೆಯುತ್ತಿರುವ ಚುನಾವಣೆ ಕೇವಲ ಐದು ವರ್ಷದ ಆಡಳಿತ ಅಭಿವೃದ್ಧಿ ನಿಶ್ಚಯಿಸುವುದಲ್ಲ, ಮುಂದಿನ ಇಪ್ಪತ್ತು ವರ್ಷದ ಅಭಿವೃದ್ಧಿ ತೀರ್ಮಾನಿಸುವ ಚುನಾವಣೆ ಎಂದರು. ಬಿಜೆಪಿ ಜಿಲ್ಲಾ ಪ್ರಕೋಷ್ಠಗಳ ಸಂಯೋಜಕರಾದ ಶ್ರೀ ರವೀಶ್ ಎಚ್ಕೆ ರವರು ಮಾತನಾಡಿ, ಬಿಜೆಪಿ ಪಕ್ಷ ಜನರಿಂದ ಲಭ್ಯವಿರುವ ಎಲ್ಲಾ ಮಾಧ್ಯಮಗಳ ಮೂಲಕ ವಿಕಸಿತ ಭಾರತದ ಸಂಕಲ್ಪ ಪತ್ರಕ್ಕಾಗಿ ಅಭಿಪ್ರಾಯ ಸಂಗ್ರಹ ಮಾಡ್ತಿದ್ದು, ಸಲಹಾ ಪೆಟ್ಟಿಗೆ, ನರೇಂದ್ರ ಮೋದಿ ಆಪ್ ಒಂಬತ್ತು ಸೊನ್ನೆ ಒಂಬತ್ತು ಸೊನ್ನೆ ಒಂಬತ್ತು ಸೊನ್ನೆ ಎರಡು ಸೊನ್ನೆ ಎರಡು ನಾಲ್ಕು ಸಂಖ್ಯೆಗೆ ಮಿಸ್ ಕಾಲ್, ಎಲ್ಇಡಿ ವ್ಯಾನ್ಗಳಲ್ಲಿನ ಸಲಹಾ ಪೆಟ್ಟಿಗೆ, ಸಾಮಾಜಿಕ ಮಾಧ್ಯಮಗಳಲ್ಲಿ ಹ್ಯಾಶ್ ಟ್ಯಾಗ್ ವಿಕಸಿತ ಭಾರತ್ ಸಂಕಲ್ಪ ಮೂಲಕ ಜನತೆ ತಮ್ಮ ಸಲಹೆಗಳನ್ನ ನೇರವಾಗಿ ಮೋದಿಯವರಿಗೆ ನೀಡಬಹುದು ಎನ್ನುವ ಮನವಿ ಮಾಡಿದ್ರು. ರಾಜ್ಯ ಘಟಕದ ಸೂಚನೆಯಂತೆ ಬಿಜೆಪಿ ಪಕ್ಷದಲ್ಲಿ ವಿವಿಧ ಇಪ್ಪತ್ನಾಲ್ಕು ಪ್ರಕೋಷ್ಠಗಳಿಗೆ ಪ್ರತಿ ಪ್ರಕೋಷ್ಠಕ್ಕೆ ಜಿಲ್ಲಾ ಮಟ್ಟದಲ್ಲಿ ಸಂಚಾಲಕ, ಏಳು ಜನ ಸದಸ್ಯರು ಮತ್ತು ಮಂಡಲ ಮಟ್ಟದಲ್ಲಿ ಸಂಚಾಲಕ, ಸಹ ಸಂಚಾಲಕರು ಮತ್ತು ಐದು ಜನ ಸದಸ್ಯರ ತಂಡ ರಚಿಸಲು ಸೂಚಿಸಿದ್ದು, ಜಿಲ್ಲಾ ಘಟಕ ಮತ್ತು ಮಂಡಲ ಘಟಕ ಪಟ್ಟಿ ನೀಡಲು ಮನವಿ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ರಾಮಕೃಷ್ಣಪ್ಪ ರವರು, ವೆಂಕಟೇಶ್, ಗೋಪಿ, ರಾಮ್ ಕಿಟ್ಟಿ, ಮುದ್ದಪ್ಪ, ಮಂಜುನಾಥ್, ವಾಣಿ, ವೀಣಾ ಮಹೇಶ್ವರಿ, ಜಿಲ್ಲಾ ಪ್ರಕೋಷ್ಠಗಳ ಸಂಯೋಜಕರಾದ ರವೀಶ್, ಸಹ ಸಂಯೋಜಕರಾದ ಆರ್ ಗಿರೀಶ್ ಹಾಗೂ ನಾಲ್ಕು ತಾಲೂಕುಗಳ ಮಂಡಲ ಅಧ್ಯಕ್ಷರು ಮತ್ತು ಹಲವಾರು ಮುಖಂಡರುಗಳು ಭಾಗವಹಿಸಿ ಸಭೆಯನ್ನ ಯಶಸ್ವಿಗೊಳಿಸಿದ್ರು.
ಅಂತ ಗಿರೀಶ್ ಅವ್ರನ್ನ ಸಹ ಸಂಯೋಜಕರಾಗಿ ನಿಯುಕ್ತಿಯಾಗಿದ್ದಾರೆ. ಮೊನ್ನೆ ತಾನೇ ಒಂದು ರಾಜ್ಯ ಮಟ್ಟದ ಕಾರ್ಯಾಗಾರನ ನಾವಿಬ್ಬರು ಅಟೆಂಡ್ ಮಾಡಿದ್ವು. ಅವ್ರ ಸೂಚನೆ ಮೇರೆಗೆ ನಮ್ಮ ರಾಜ್ಯದಲ್ಲಿ ಇಪ್ಪತ್ನಾಲ್ಕು ಪ್ರಕೋಷ್ಠಗಳು ಬರ್ತವೆ. ಇಪ್ಪತ್ನಾಲ್ಕು ಪ್ರಕೋಷ್ಠಗಳಿಗೆ ಜಿಲ್ಲಾವಾರು ಪ್ರ- ಪ್ರತಿ ಪ್ರಕೋಷ್ಠಕ್ಕೆ ಪ್ರತಿ ಜಿಲ್ಲೆಗೆ ಇಬ್- ಒಬ್ರು ಸಂಚಾಲಕರು, ಇನ್ನೊಬ್ರು ಸಹ ಸಂಚಾಲಕರು ನೇಮಕ ಮಾಡಬೇಕು ಮತ್ತು ಏಳು ಜನ ಸದಸ್ಯರು, ಒಟ್ಟು ಜನ ಒಂಬತ್ತು ಜನದ ತಂಡ ಇರಬೇಕು ಪ್ರತಿ ಪ್ರಕೋಷ್ಠಕ್ಕೆ. ಅದೇ ರೀತಿ ಮಂಡಲಕ್ಕೆ ಅದು ಇಪ್ಪ ಸೇಮ್ ಇಪ್ಪತ್ತ ನಾಲ್ಕಲ್ಲಿ ಇಪ್ಪತ್ತು ಪ್ರಕೋಷ್ಠಗಳನ್ನ ನಾವು ನೋಡ್ಕೋತೀವಿ. ಇಪ್ಪತ್ತು ಪ್ರಕೋಷ್ಠಗಳಿಗೂ ಕೂಡ ಒಬ್ರು ಸಹ ಸಂಚಾಲಕರು ಮತ್ತು ಸಹ ಸಂಚಾಲಕರು ಜೊತೆಗೆ ಐದು ಜನ ಸದಸ್ಯರು, ಒಟ್ಟು ಏಳು ಜನದ ತಂಡ ಪ್ರತಿ ಪ್ರಕೋಷ್ಠಕ್ಕೆ ಇರ್ತದೆ. ಇದನ್ನ ಮಂಡಲ ಅಧ್ಯಕ್ಷರು ನಮಗೆ ಲಿಸ್ಟ್ಗಳನ್ನ ಕೊಡಬೇಕು ಮತ್ತೆ ಜಿಲ್ಲಾಧ್ಯಕ್ಷರು ಸೂಚನೆ ಮೇರೆಗೆ ಪ್ರತಿ ಪ್ರಕೋಷ್ಠಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಪ್ರತಿ ಪ್ರಕೋಷ್ಠಕ್ಕೆ ಸಂಚಾಲಕರು, ಸಹ ಸಂಚಾಲಕರು, ಸದಸ್ಯರು ಇವ್ರನ್ನ ಒಳಗೊಂಡಂತ ಒಂದು ಪ್ರ- ಇದನ್ನ ತಂಡವನ್ನು ಮಾಡ್ಬೇಕಾಗುತ್ತೆ. ಇನ್ನ ಈ ಆ, ಮೈ ಇದರ ನಮ್ಮ ವಿಕಸಿತ ಭಾರತ ಸಂಕಲ್ಪ ಆ, ಪತ್ರಕ್ಕೆ ಜನಾಭಿಪ್ರಾಯ ಸಂಗ್ರಹಣೆಗೆ ಮೂರು ರೀತಿ ಸಾರ್ವಜನಿಕರಿಂದ ಅದನ್ನು ಭರ್ತಿ ಮಾಡಿ ಹಾಕ್ಬೇಕು. ಕೊನೆಗೆ ಈ ಭರ್ತಿ ಮಾಡಿ ಅಂತ ಹಾಕಿದಂತ ಈ ಬಾಕ್ಸಿ ಬಂದಂತ ಜಿಲ್ಲಾ ಮಟ್ಟದಲ್ಲಿ ನಾವು ಇದನ್ನ ನಮ್ಮ ಆಪ್ ಮೂಲಕ ಲಿಂಕ್ ಕ್ಲಿಕ್ ಮಾಡಿದಾಗ ನಮ್ಮ ಆಪ್ ಹೋಗಿ ಅಲ್ಲೂ ಅದನ್ನ ಅವರು ಅಪ್ಲೋಡ್ ಮಾಡಬೇಕು. ಇದ್ರ ಜೊತೆಗೆ ಟ್ವಿಟರ್ ಮತ್ತು ಎಕ್ಸ್ ಹಾಗೂ ಅದರಲ್ಲಿ ಕೂಡ ಅಪ್ಲೋಡ್ ಮಾಡಬೇಕು. ಇಷ್ಟೆಲ್ಲವನ್ನು ಕೂಡ ನಾವು ಪ್ರಣಾಳಿಕೆಗೆ ಸಂಕಲ್ಪ ಪತ್ರ ಏನು ನಮ್ಮ ವಿಕಸಿತ ಭಾರತ ಮೋದಿ ಮತ್ತೊಮ್ಮೆ ಮೋದಿ ಸರ್ಕಾರದ ಮುಂದಿನ ಸಂಕಲ್ಪ ಹೇಗಿರ್ಬೇಕು ದೇಶದ ಮಟ್ಟಿಗೆ ಅನ್ನೋದಕ್ಕೆ ಜನಾಭಿಪ್ರಾಯವನ್ನು ಸಂಗ್ರಹಣೆ ಮಾಡ್ತಾ ಇದ್ದೀವಿ. ನಿಮಗೆ ಇದ್ರ ಈ ವಿಚಾರದಲ್ಲಿ ಮಂಡಲಾಧ್ಯಕ್ಷರು, ಪ್ರತಿ ಪ್ರಕೋಷ್ಠಗಳ ಸಂಚಾಲಕರು ಮತ್ತು ಸದಸ್ಯರುಗಳ ಮಾಹಿತಿಗಳನ್ನು ಆದಷ್ಟು ಬೇಗ ಕೊಟ್ಟರೆ ನಾವು ಅದೊಂದು ತಂಡವಾಗಿ ಮಾಡಿಕೊಂಡು ಅವರ ಅಭಿಪ್ರಾಯಗಳನ್ನು ಕೂಡ ಸಂಗ್ರಹ ಮಾಡ್ತೀವಿ. ಯಾವ.